ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸಂತಿಬಸ್ತವಾಡದಲ್ಲಿ ಮುಸ್ಲಿಂ ಸಮುದಾಯದ ಯುವಕನೋರ್ವ ಹಿಂದೂ ಮಹಿಳೆಯನ್ನ ಪ್ರೀತಿಸಿ ಲವ್ ಜಿಹಾದ್ ಮಾಡಿದ್ದಾನೆ. ಇದನ್ನ ಮರೆಮಾಚಲು ಅವರೇ ಪುಸ್ತಕ ಸುಟ್ಟು ಹಿಂದೂಗಳ ಮೇಲೆ ಹಾಕುವ ಪ್ರಯತ್ನ ನಡೆಸಿದ್ದಾರೆ ಎಂದು ಇಲ್ಲಿನ ಗ್ರಾಮಸ್ಥೆ ಲಕ್ಷ್ಮೀ ಶಿಂಧೆ ಆರೋಪಿಸಿದ್ದಾರೆ. ಬುಧವಾರ ಬೆಳಗಾವಿಯಲ್ಲಿ ಮಾತನಾಡಿದರು. ಹಿಂದೂಗಳಿಗೆ ಉರ್ದು ಓದಲು ಬರುವುದಿಲ್ಲ. ಲವ್ ಜಿಹಾದ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ನಮಗೆ ಕಾಲಾವಕಾಶ ಕೊಟ್ಟಿದ್ರು ಎಂದರು.
ಹಿಂದೂ ಹುಡುಗಿನ ಮುಸ್ಲಿಂ ಹುಡುಗ ತಗೊಂಡ್ ಹೋಗ್ಯಾನ್ರಿ. ತಗೊಂಡ್ ಹೋದ್ರ ಆ ಸಲುವಾಗಿ ಎಲ್ಲಾ ಕೂಡಿ ನಮ್ಮ ಹಿಂದೂ ಬಾಂಧವರೆಲ್ಲ ಕೂಡಿ ಅವ್ರಿಗೆ ಕೇಳಿದ್ವಿ ನಾವು, ನಮ್ಮ ಹುಡುಗಿನ ತಂದು ಕೊಡ್ರಿ ಅಂತ ಹೇಳಿ. ಅವ್ರು 8 ದಿವಸ ಗಡುವು ಕೊಟ್ರಿ. 8 ದಿವಸ ಗಡುವು ಕೊಟ್ಟ ಬಳಿಕ ಆಮೇಲೆ ನಾವು ಆದ್ರೂ ತಂದು ಕೊಡ್ಲಿಲ್ಲ. ತಂದು ಕೊಡ್ಲಿಲ್ಲ, ಯಾಕೆ ತಂದು ಕೊಡ್ಲಿಲ್ಲ ಅಂತ ಅವ್ರ ಕೇಳಕ್ ಹೋದ್ರ ಅವ್ರ ಏನಂತಾರು, ಏ ನಮ್ಗೇನ್ ಸಂಬಂಧ ಇಲ್ಲ, ಅವ್ರ ಇದನ್ನ ಆಗ್ಯಾರು, ಮದ್ವೆ ಆಗ್ಯಾರು, ನಮ್ಗೇನ್ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರಿ. ಈ ವಿಷಯವಾಗಿ ಅವ್ರು ಹುನ್ನಾರ ಮಾಡಿ ಒಟ್ ಮಸೀದಿ ಒಳಗ ಅವ್ರದ್ದು ಏನೋ ಕ್ಯಾಮ್ರಾ ಇರಾಕಿಲ್ಲ ಅಂತ್ರಿ, ತೆಗ್ದಿದ್ರಂತ. ಅದ ದಿವಸ ಹೆಂಗ್ ಕ್ಯಾಮ್ರಾ ತೆಗಿತಾರ್ರಿ? ಏನು ಫೋನ್ ಮಾಡಿ ಕರೀತಾರ್ರಿ, ಬರ್ರಿ ನಮ್ ಕುರಾನ್ ಸುಡ್ಬರ್ರಿ ಅಂತ ಹೇಳಿದಾರ್ರಿ. ಸೆಕ್ಯೂರಿಟಿ ಗಾರ್ಡ್ ಹೋದ ಅವನ್ನ ಚೌಕಾಸಿ ಮಾಡ್ಬೇಕ್ರಿ, ಆದ್ರೆ ಚೌಕಾಸಿ ಮಾಡ್ಲಿಲ್ಲ. ಆದ್ರೆ ನಮ್ಮ ಹಿಂದೂ ಮಂದಿಗೆ ಉರ್ದು ಓದಾಕ್ ಬರುದಿಲ್ಲ ಅದ ಅಂತ ಹೇಳಿ ತೆಗದ ಮತ್ ಚಾವಿ ಅಲ್ಲಿಟ್ಟ ಅತ್ ಗದ್ದೆದಾಗ ಹೆಂಗ್ ಹೋಗಿ ಸುಡ್ತಾರ್ರಿ? ಅಲ್ಲೇ ಸುಟ್ಟೈತಂತ ಹೆಂಗ್ ಹೇಳ್ತಾರ ಇವ್ರ? ನಮ್ಮ ಹುಡುಗರ್ನ, ಹಿಂದೂ ಹುಡುಗರ್ನೆಲ್ಲ ಒಯ್ಯು ಪ್ಲಾನ್ ಮಾಡ್ಯಾರ್ರಿ ಇವ್ರ. ಮತ್ತ ಈಗ ಇದ್ರ ಬಗ್ಗೆ ನೀವು ಬಾಳ್ ಕಾಳಜಿ ವಹಿಸಿ ನಮಗ ನ್ಯಾಯ ಕೊಡಿಸ್ಬೇಕ್ರಿ. ನಮ್ ಹುಡುಗರ್ನ ಓದ್ ಎಲು ಗಿಲು ಮುರಿದ್ರ ತಂದೆ ತಾಯಿನ ಯಾರ್ ಸಾಕ್ಬೇಕ್ರಿ? ಇದನ್ನ ನೀವು ವಿಚಾರ ಮಾಡ್ಬೇಕ್ರಿ. ಅದಕ್ಕ ಯಾರ್ ಇದಕ್ಕ ಹುನ್ನಾರದಾರ, ಮುಖಂಡ್ರದಾರಲ್ಲ, ಇದನ್ನ ಯಾರು ವಿಚಾರ ಇದನ್ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು. ಆಮೇಲೆ ನಾವು ಇದಷ್ಟ ಮೋರ್ಚಾ ಅಲ್ಲ, ಇನ್ನೂ ಎಲ್ಲಾ ಹಳ್ಳಿ ಹಳ್ಳಿಗಳಿಂದ ನಾವು ಮೋರ್ಚಾ ತಗೊಂಡ್ಬರ್ತೀವ್ರಿ. ಇದಕ್ಕೆ ನಮ್ಗೆ ನ್ಯಾಯ ಸಿಗ್ಬೇಕು.
ಭಾರತ್ ಮಾತಾ ಕಿ.
ಸಿಗ್ಲೇಬೇಕು.